ಹಾಯ್ ಹಲೋ, ನೀವು ನೋಡ್ತಾ ಇದ್ರ ರಿಪೋರ್ಟ್ ಒನ್, ನಾನು ಅಶ್ವಿನಿ ಭಟ್. ಈ ಕಲರ್ಫುಲ್ ದುನಿಯಾನೇ ಹಾಗೆ ನೋಡಿ, ಯಾವಾಗ ಯಾರನ್ ಬೇಕಾದ್ರೂ ಮೇಲಕ್ಕೆತ್ತಿದ್ರೆ ಯಾವಾಗ ಯಾರನ್ ಬೇಕಾದ್ರೂ ಪಾತಾಳಕ್ಕೆ ಇಳಿಸ್ಬಿಡುತ್ತೆ. ಮೊನ್ಮೊನ್ನೆವರೆಗೂ ನಾನೇ ನಂಬರ್ ಒನ್ ಅಂತ ಬೀಗ್ತಾ ಇದ್ದ ರಶ್ಮಿಕಾ ಮಂದಣ್ಣ ಈಗ ಎಂಟನೇ ಸ್ಥಾನದಲ್ಲಿದ್ದಾರೆ. ಹಾಗಾದ್ರೆ ಯಾವ ನಟಿ ಯಾವ ಸ್ಥಾನದಲ್ಲಿದ್ದಾರೆ, ಯಾವ ಸ್ಟಾರ್ ನಟ ಯಾವ ಸ್ಥಾನವನ್ನ ಗಿಟ್ಟಿಸ್ಕೊಂಡಿದ್ದಾರೆ, ಬನ್ನಿ ನೋಡೋಣ. ಈಗ ರಶ್ಮಿಕಾ ನಂಬರ್ ಒನ್ ಅಲ್ಲ, ದೇಶಾದ್ಯಂತ ಮಾಧ್ಯಮ ಕಂಪನಿಯಾದ ಅರ್ಮ್ಯಾಕ್ಸ್ ಪ್ರತಿ ತಿಂಗಳು ಸೆಲೆಬ್ರಿಟಿಗಳ ಕುರಿತು ಸಮೀಕ್ಷೆ ನಡೆಸಿ ಉನ್ನತ ಸ್ಥಾನದಲ್ಲಿರುವ ತಾರೆಯರ ಪಟ್ಟಿಯನ್ನ ಬಿಡುಗಡೆ ಮಾಡುತ್ತದೆ. ಈ ಕ್ರಮದಲ್ಲಿ ಅರ್ಮ್ಯಾಕ್ಸ್ ಇತ್ತೀಚೆಗೆ ಜೂನ್ ತಿಂಗಳಿನ ಅತ್ಯಂತ ಜನಪ್ರಿಯ ಹೀರೋ ಮತ್ತು ಹೀರೋಯಿನ್ ಸೆಲೆಬ್ರಿಟಿಗಳ ಪಟ್ಟಿಯನ್ನ ಬಹಿರಂಗಪಡಿಸಿದೆ. ನಟಿಯರ ವಿಭಾಗದಲ್ಲಿ ಸ್ಟಾರ್ ನಾಯಕಿ ಸಮಂತಾ ಮತ್ತೊಮ್ಮೆ ಅಗ್ರಸ್ಥಾನದಲ್ಲಿದ್ದಾರೆ. ಅವರ ನಂತರ ಆಲಿಯಾ ಭಟ್ ಎರಡನೇ ಸ್ಥಾನದಲ್ಲಿದ್ರೆ ದೀಪಿಕಾ ಪಡುಕೋಣೆ ಮೂರನೇ ಸ್ಥಾನದಲ್ಲಿದ್ದಾರೆ. ತ್ರಿಷಾ ನಾಲ್ಕನೇ ಸ್ಥಾನವನ್ನ ಗಿಟ್ಟಿಸ್ಕೊಂಡ್ರೆ ಕಾಜಲ್ ಅಗರ್ವಾಲ್ ಐದನೇ ಸ್ಥಾನದಲ್ಲಿದ್ದಾರೆ. ಸಾಯಿ ಪಲ್ಲವಿ ಆರನೇ ಸ್ಥಾನ, ಲೇಡಿ ಸೂಪರ್ ಸ್ಟಾರ್ ನಯನ್ತಾರ ಏಳನೇ ಸ್ಥಾನದಲ್ಲಿದ್ರೆ ನಮ್ಮ ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಎಂಟನೇ ಸ್ಥಾನ ಕೇಳಿದ್ದಾರೆ. ಕೀರ್ತಿ ಸುರೇಶ್ ಒಂಬತ್ತನೇ ಸ್ಥಾನದಲ್ಲಿದ್ರೆ ತಮನ್ನಾ ಭಾಟಿಯಾ ಹತ್ತನೇ ಸ್ಥಾನದಲ್ಲಿದ್ದಾರೆ. ಇತ್ತ ಪುರುಷ ವಿಭಾಗದಲ್ಲಿ ಬಂದ್ರೆ ಪ್ಯಾನ್ ಇಂಡಿಯಾ ಸ್ಟಾರ್ ಪ್ರಭಾಸ್ ಅಗ್ರಸ್ಥಾನದಲ್ಲಿದ್ರೆ ಅವರ ನಂತರ ತಮಿಳು ಸೂಪರ್ ಸ್ಟಾರ್ ದಳಪತಿ ವಿಜಯ್ ಎರಡನೇ ಸ್ಥಾನವನ್ನ ಪಡೆದುಕೊಂಡ್ರು. ಮತ್ತು ಪುಷ್ಪ ಸರಣಿಯ ಚಲನಚಿತ್ರಗಳ ಮೂಲಕ ದೇಶಾದ್ಯಂತ ಅಪಾರ ಜನಪ್ರಿಯತೆ ಗಳಿಸಿದ ಐಕಾನ್ ಸ್ಟಾರ್ ಅಲ್ಲು ಅರ್ಜುನ್ ಮೂರನೇ ಸ್ಥಾನದಲ್ಲಿದ್ರೆ ನಾಲ್ಕನೇ ಸ್ಥಾನವನ್ನ ಬಾಲಿವುಡ್ ಬಾದ್ಶಾ ಶಾರುಖ್ ದಕ್ಕಿಸಿಕೊಂಡಿದ್ದಾರೆ. ಇನ್ನು ಐದು ಮತ್ತು ಆರನೇ ಸ್ಥಾನದಲ್ಲಿ ಅಜಿತ್ ಕುಮಾರ್ ಮತ್ತು ಮಹೇಶ್ ಬಾಬು ಇದ್ದಾರೆ. ಎನ್ ಟಿ ಆರ್ ಏಳನೇ ಸ್ಥಾನದಲ್ಲಿದ್ದು ರಾಮ್ ಚರಣ್ ಎಂಟನೇ ಸ್ಥಾನದಲ್ಲಿದ್ದಾರೆ. ಅಕ್ಷಯ್ ಕುಮಾರ್ ಒಂಬತ್ತನೇ ಸ್ಥಾನ ಮತ್ತು ನ್ಯಾಚುರಲ್ ಸ್ಟಾರ್ ನಾನಿ ಹತ್ತನೇ ಸ್ಥಾನವನ್ನ ಗಿಟ್ಟಿಸಿಕೊಂಡಿದ್ದಾರೆ. ಇದೆಲ್ಲದರ ನಡುವೆ ನಮ್ಮ ಕನ್ನಡದ ಸ್ಟಾರ್ಗಳು ಈ ಪಟ್ಟಿಯಲ್ಲಿ ಇಲ್ಲ ಅನ್ನೋದೇ ವಿಪರ್ಯಾಸ ನೋಡಿ.